ಹಲೋ ಹಾಲ್, ನಮಸ್ಕಾರ ಎಲ್ರಿಗೂ, welcome to the channel. So ಎಲ್ರಿಗೂ ತಮ್ನೇಲ್ ನೋಡೇ ಅರ್ಥ ಆಗಿರುತ್ತೆ ಸೊ ಇವತ್ತಿನ ಒಂದು ವ್ಲಾಗ್ ಅಥವಾ ಇವತ್ತು ಈ ವಿಡಿಯೋ ಪರ್ಪಸ್ ಏನು ಅಂತ ಹೇಳಿಬಿಟ್ಟು ಅಲ್ವಾ ಗಾಯ್ಸ್? ಸೊ ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ ಈ ವಿಡಿಯೋನ, ಪ್ಲೀಸ್ ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಗಾಯ್ಸ್. ಸೊ ಬ್ಯಾಂಗ್ಳೂರಲ್ಲಿ ಕ್ರಿಸ್ತ್ ಅನ್ನೋ ಒಂದೇ ಕಂಪ್ನೀಲಿ, ಓಕೆನಾ, ಸೊ work from home ಜಾಬ್ಸ್ನ ಆಫರ್ಸ್ನ ಬಿಟ್ಟಿದ್ದಾರೆ, ಓಕೆನಾ. ತುಂಬಾ limited vacancy ಅಂತಲೇ ಹೇಳ್ಬೋದು. ಕ್ರಿಸ್ತ ಟೆಕ್ ಕಂಪನಿ ಅಂತ ಹೇಳಿಬಿಟ್ಟು. ಸೊ ನಾನು ನಿಮ್ಗೆ ಹೇಳಿದ್ನಲ್ಲ, ಅವರು ಅವರು ಇಂಟರ್ವ್ಯೂ ಕೂಡ ಕಂಡಕ್ಟ್ ಮಾಡ್ತಾ ಇದ್ದಾರೆ. ಇದು completely work from home ಕಣ್ರಿ, ಆಫೀಸ್ಗೆ ಹೋಗೋ ಅವಶ್ಯಕತೆಯೇ ಇರಲ್ಲ. ಮತ್ತು ಅವರು ಪ್ರಾಜೆಕ್ಟ್ ಡೀಟೇಲ್ಸ್ನ ಕೂಡ ಕಳಿಸಿದ್ದಾರೆ, ಯಾವ ರೀತಿ ಇರುತ್ತೆ ವರ್ಕ್ ಏನು ಅಂತ ಹೇಳ್ಬಿಟ್ಟು. ಈವನ್ನು ಡೆಮೋ ಕೂಡ ಇದೆ ಕಣ್ರಿ. ಸೊ ನಾನು ಆ ಡೆಮೋನ ಕೂಡ ಈ ವಿಡಿಯೋ ಮುಖಾಂತರ ತೋರಿಸ್ತೇನೆ ನಿಮಗೆಲ್ಲ, ಓಕೆನಾ. ಸೊ ಯಾರೆಲ್ಲ ಹತ್ರದಲ್ಲಿದ್ದೀರಾ ಹೋಗ್ಬಿಟ್ಟು ಇಂಟರ್ವ್ಯೂ ಅಟೆಂಡ್ ಮಾಡಿ. ಇಂಟರ್ವ್ಯೂ ಅಂದರೆ ದೊಡ್ಡದಾಗೇನಿರಲ್ಲ, ಅವ್ರವ್ರ ಕಂಪ್ನಿ ಬಗ್ಗೆ ಲೈಕ್ ಇಂಟ್ರೊಡಕ್ಷನ್ ಕೊಡ್ತಾರೆ, ಓಕೆನಾ. ಸೊ ನಿಮ್ಮ ಬಗ್ಗೆನೇ ತಿಳ್ಕೊತಾರೆ. ಈವನ್ ಔಟ್ ಆಫ್ ಸ್ಟೇಷನ್ ಇರೋರಿಗೂ ಕೂಡ ಅವರು ಎಲ್ಲದನ್ನು ಲೈಕ್ ಫೆಸಿಲಿಟೀಸ್ನ ಕೂಡ ಮಾಡಿಕೊಡ್ತಾರೆ, ಓಕೆನಾ. ಯಾರೆಲ್ಲ ಡಿಗ್ರಿ ಹೋಲ್ಡರ್ಸ್ ಇರ್ತೀರಾ ಅಥವಾ ಟೆಂತ್ ಪಿ ಯು ಸಿ ಯಾರೆಲ್ಲ ಮುಗಿಸಿರ್ತೀರಾ ಅವ್ರಿಗೋದೊಂದು ಅವ್ರಿಗಿದೊಂದು ಬಂಪರ್ ಆಫರ್ ಅಂತಲೇ ಹೇಳ್ಬೋದು, ಓಕೆನಾ. ಸೊ ಯಾರೆಲ್ಲ ಇದ್ದೀರಾ ದಯವಿಟ್ಟು ಯೂಸ್ ಮಾಡ್ಕೊಳ್ಳಿ, ಯಾಕಂದರೆ ಇವಾಗ ಎಲ್ರಿಗೂ ತುಂಬ ತುಂಬಾ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಮತ್ತು ನಾನು ಇದರಲ್ಲಿ ಲಿಂಕ್ ಮತ್ತು ಆಮೇಲೆ ಅವರ ಮೊಬೈಲ್ ನಂಬರು ಪ್ರತಿಯೊಂದು ಕಾಂಟ್ಯಾಕ್ಟ್ ಡೀಟೇಲ್ಸ್ನ ಕೂಡ ಕೊಟ್ಟಿದ್ದೀನಿ. ಸೊ ನಿಮಗೆ ಯಾರಿಗೆಲ್ಲ ಇನ್ನೂ ಡೀಟೇಲ್ಸ್ ಬೇಕು ಹೇಳಿ, ಸೊ ನಾನು ಡಿಸ್ಕ್ರಿಪ್ಷನಲ್ಲಿ ಕೂಡ ಹಾಕಿರ್ತೀನಿ. ಮತ್ತು ಇದು ಪಾರ್ಟ್ ಟೈಮ್ ಮತ್ತು ಫುಲ್ ಟೈಮ್ ಎರಡೂ ಕೂಡ ಇರುತ್ತೆ. ಸೊ ಚೆಕ್ಔಟ್ ಮಾಡಿ, ಓಕೆನಾ. ಸೊ ಯೂಸ್ ಮಾಡ್ಕೊಳ್ಳಿ. ಡೆಮೋ ಈ ರೀತಿ ಇದೆ ನೋಡಿ ಎಲ್ಲರೂ.
ಹಾಯ್, ಇದು ಕ್ರೈಸ್ಟ್ I T ಟೆಕ್ಕಿಂದ ನಾವು ಕೊಡ್ತಾ ಇರುವಂಥ ಪ್ರಾಜೆಕ್ಟು. ಆ್ಯಕ್ಚುಲಿ ನಿಮಗೆ ಈ ಥರ ಸಾಫ್ಟ್ವೇರ್ ಬರುತ್ತೆ. ಈ ಸಾಫ್ಟ್ವೇರ್ನ ನೀವು ಓಪನ್ ಮಾಡಿದ್ರೆ ನಿಮಗೆ ಲಾಗಿನ್ ಇನ್ಫಾರ್ಮೇಷನ್ ಕೇಳುತ್ತೆ. ಲಾಗಿನ್ ಇನ್ಫಾರ್ಮೇಷನ್ನ ಯೂಸ್ ಮಾಡ್ಕೊಳ್ಳಿ. ಲಾಗಿನ್ ಕೊಟ್ಟಾಗ ಸಾಫ್ಟ್ವೇರ್ ಓಪನ್ ಆಗುತ್ತೆ. ಈ ಥರ ಸಾಫ್ಟ್ವೇರ್ ನಾವು ನಿಮಗೆ ಪ್ರೊವೈಡ್ ಮಾಡ್ತಾ ಇರೋದು. ಇಮೇಜಸ್ ಕೂಡ ಇವೇನು ನಾವೇ ಕೊಡ್ತೀವಿ. ಈ ಥರ ಇಮೇಜಸ್ ಇರುತ್ತೆ ನಿಮಗೆ. ಆ ಇಮೇಜಸ್ನ ನೀವು ಓಪನ್ ಮಾಡಿ ಒಂದೊಂದು ಇಮೇಜಸ್ನ ಸೆಲೆಕ್ಟ್ ಮಾಡ್ಕೊಳ್ಬೋದು. ಇಮೇಜಸ್ ಈ ಥರ ಓಪನ್ ಆಗುತ್ತೆ. ಈ ಇಮೇಜಸ್ಸಲ್ಲಿ ಏನು ಇನ್ಫಾರ್ಮೇಷನ್ ಇದೆ ಆ ಇನ್ಫಾರ್ಮೇಷನ್ನ ಸಾಫ್ಟ್ವೇರಲ್ಲಿ ನೀವು ಟೈಪ್ ಮಾಡಬೇಕಾಗತ್ತೆ. ಬಟ್ ಒನ್ ಇಮೇಜಸ್ಗೆ ಸಾಫ್ಟ್ವೇರಲ್ಲಿ ನಿಮಗೆ ತ್ರೀ ಸೆಕ್ಷನ್ ಬರುತ್ತೆ. ಸೆಕ್ಷನ್ ಒನ್, ಸೆಕ್ಷನ್ ಟು ಮತ್ತು ಸೆಕ್ಷನ್ ತ್ರೀ. ಈ ಮೂರು ಸೆಕ್ಷನ್ದು ಇನ್ಫಾರ್ಮೇಷನ್ನು ಒಂದೇ ಫಾರ್ಮಲ್ಲಿ ಕೊಟ್ಟಿರ್ತಾರೆ. ಇದನ್ನು ಜಸ್ಟ್ ಡಿವೈಡ್ ಮಾಡಿ ನೀವು ಟೈಪ್ ಮಾಡಬೇಕಾಗತ್ತೆ. ಫಸ್ಟ್ ಸೆಕ್ಷನಲ್ಲಿ ಬಂದುಬಿಟ್ಟು ನಿಮಗೆ ಡೊಮೈನ್ ನೇಮಿಂದ ಇನ್ಫಾರ್ಮೇಷನ್ ಸ್ಟಾರ್ಟ್ ಆಗುತ್ತೆ. ಇವನ್ ಕ್ಲೋಸಿಂಗ್ ಬಂದುಬಿಟ್ಟು ರಿಜಿಸ್ಟರ್ ಫೋನ್ ನಂಬರ್ ತನಕ ಬರುತ್ತೆ. ಅದೇ ಥರ ಸೆಕೆಂಡ್ ಸೆಕ್ಷನಲ್ಲಿ ಬಂದುಬಿಟ್ಟು ನಿಮಗೆ ಅಡ್ಮಿನ್ ನೇಮಿಂದ ಸ್ಟಾರ್ಟ್ ಆಗುತ್ತೆ. ಇವನ್ ನಿಮಗೆ ಕ್ಲೋಸಿಂಗ್ ಬಂದುಬಿಟ್ಟು ಟೆಕ್ನಿಕಲ್ ಅಡ್ರೆಸ್ ತನಕ ಬರುತ್ತೆ. ಅದೇ ಥರ ನಿಮಗೆ ಥರ್ಡ್ ಸೆಕ್ಷನಲ್ಲಿ ಬಂದುಬಿಟ್ಟು ಟೆಕ್ನಿಕಲ್ ಇಮೇಲಿಂದ ಇನ್ಫಾರ್ಮೇಷನ್ ಸ್ಟಾರ್ಟ್ ಆಗುತ್ತೆ. ಬಟ್ ಇವನ್ ಕ್ಲೋಸಿಂಗ್ ಬಂದುಬಿಟ್ಟು ಡೊಮೈನ್ ಸ್ಟೇಟಸ್ಗೆ ಕ್ಲೋಸ್ ಆಗುತ್ತೆ ನಿಮಗೆ. ಬಟ್ ಇಲ್ಲಿ ಫೋನ್ ನಂಬರ್ ಇದೆ. ಈ ಫೋನ್ ನಂಬರ್ ಯಾವಾಗಲೂ ಸ್ಟಾರ್ಟಿಂಗಲ್ಲಿ ಇರುತ್ತೆ, ಅದನ್ನು ಎಂಡಲ್ಲಿ ನೀವು ಫಿಲ್ ಮಾಡಬೇಕು. ಈ ಥರ ಮೂರು ಸೆಕ್ಷನ್ನ ನೀವು ಕಂಪ್ಲೀಟ್ ಮಾಡಿದಾಗ ನಿಮಗೆ ಒನ್ ಫಾರ್ಮ್ ಕಂಪ್ಲೀಟ್ ಆಗುತ್ತೆ. ಸಮ್ ಟೈಮ್ ಎಲ್ಲಾದರೂ ಇನ್ಫಾರ್ಮೇಷನ್ ಬಂದಿಲ್ಲ ಅಂದರೆ, ಸಪೋಸ್ ಇವಾಗ ಅಡ್ಮಿನ್ ಕಂಪನಿ ಬಂದುಬಿಟ್ಟು ಬ್ಲ್ಯಾಂಕ್ ಇದೆ, ಸಪೋಸ್ ಇದೇನಾದರೂ ಬ್ಲ್ಯಾಂಕ್ ಇದೆ ಅಂತ ಹೇಳಿದ್ರೆ ಅದನ್ನು ನೀವು not mention ಅಂತ ಫಿಲ್ ಮಾಡಬೇಕಾಗತ್ತೆ.
ಓಕೆನಾ? ಏನು ಇನ್ಫಾರ್ಮೇಷನ್ ಇದೆ ಇವನ್ ಜಸ್ಟ್ ಇನ್ಫಾರ್ಮೇಷನ್ನ ಟೈಪ್ ಮಾಡಿ. ನಾನು ರ್ಯಾಂಡಮ್ ಆಗಿ ಟೈಪ್ ಮಾಡಿ ತೋರಿಸ್ತೀನಿ. ಫಸ್ಟ್ ಸೆಕ್ಷನ್ ಇವಾಗ ಸ್ಟಾರ್ಟ್ ಆಯಿತು ಅಂದ್ಕೊಳ್ಳಿ. ಜಸ್ಟ್ ಈ ಥರ ನೀವು ಫಿಲ್ ಮಾಡಬೇಕಾಗುತ್ತೆ. ಈ ಥರ ಮೂರು ಸೆಕ್ಷನ್ ಕಂಪ್ಲೀಟ್ ಮಾಡಿದಾಗ ನಿಮಗೆ ಒನ್ ಫಾರ್ಮ್ ಕಂಪ್ಲೀಟ್ ಆಗುತ್ತೆ. ಆವಾಗ ಡೈರೆಕ್ಟಾಗಿ ಸೇವ್ ಅಂತ ಪ್ರೆಸ್ ಮಾಡಿ. ಸೇವ್ ಅಂತ ಪ್ರೆಸ್ ಮಾಡಿದಾಗ ರೆಕಾರ್ಡ್ ಸೇವ್ is successful ಬರುತ್ತೆ. ಓಕೆ ಅಂತ ಕೊಟ್ಟರೆ ನೀವು ಮಾಡಿರುವಂಥ ಫಾರ್ಮು ನಂಬರ್ ಆಫ್ ಕೌಂಟಿಂಗ್ ಇಲ್ಲಿ ಬರುತ್ತೆ. ನೀವು ಎಷ್ಟು ಫಾರ್ಮ್ ಮಾಡ್ತೀರಾ ನಂಬರ್ ಆಫ್ ಕೌಂಟಿಂಗ್ ಇಲ್ಲಿ ಇನ್ಕ್ರೀಸ್ ಆಗ್ತಾನೆ ಹೋಗುತ್ತೆ. ಆ ಫಾರ್ಮ್ನ ನೀವೇನಾದರೂ ನೋಡಬೇಕು ಅಂದರೆ ಲಾಸ್ಟ್ ಅಂತ ಕ್ಲಿಕ್ ಮಾಡಿ ಅದನ್ನು ನೋಡ್ಬೋದು. ಸಪೋಸ್ ಇಲ್ಲೇನಾದರೂ ಮಿಸ್ಟೇಕ್ ಇದೆ ಅಂತ ಹೇಳಿದ್ರೆ ನೀವು ಇವನ್ ಅದನ್ನು ಕೂಡ ಎಡಿಟ್ ಮಾಡಿಕೊಂಡು ನಿಮ್ಗೆ ಏನು ರೈಟ್ ಥಿಂಗ್ಸ್ ಆ್ಯಡ್ ಮಾಡಬೇಕಂತ ಇರುತ್ತೆ ಆ ರೈಟ್ ಥಿಂಗ್ಸ್ನ ಆ್ಯಡ್ ಮಾಡಿಬಿಟ್ಟು ಮತ್ತೆ ನೀವು ಸೇವ್ ಕೊಟ್ಟಾಗ ಲಾಸ್ಟಲ್ಲಿ ಏನು ಎಡಿಟ್ ಮಾಡಿ ಸೇವ್ ಮಾಡಿರ್ತೀರ ಇವನ್ ಅದೇ ಸೇವ್ ಆಗುತ್ತೆ. ಪ್ರೀವಿಯಸ್ ಏನಿರುತ್ತೆ ಅದು ಆಟೋಮೆಟಿಕ್ ಆಗಿ ಕ್ಯಾನ್ಸಲ್ ಆಗುತ್ತೆ. ಇದೇ ಥರ ನೀವು ಒನ್ ಫಾರ್ಮ್ ಅಲ್ಲ ಎಷ್ಟು ಫಾರ್ಮ್ ಮಾಡಿರ್ತೀರ ಎಲ್ಲ ಫಾರ್ಮ್ನು ಕೂಡ ಲಾಸ್ಟು ಪ್ರೀವಿಯಸ್ಸು ಈವೆನ್ ನಂಬರ್ ಹಾಕ್ಬಿಟ್ಟು ನೀವು ಸರ್ಚ್ ಮಾಡ್ಬೋದು. ಈ ಫಾರ್ಮ್ ನಿಮಗೆ ಸೇವ್ ಆದಾಗ ಆಟೋಮೆಟಿಕ್ಲಿ ಸಾಫ್ಟ್ವೇರ್ ಬ್ಲ್ಯಾಂಕ್ ಬರುತ್ತೆ. ಬ್ಲ್ಯಾಂಕ್ ಬಂದರೆ ಅದು ನೆಕ್ಸ್ಟ್ ಫಾರ್ಮ್ ಅಂತಾನೆ ಅರ್ಥ. ಆವಾಗ ನೀವು ಇಲ್ಲಿ ನಂಬರ್ ಆಫ್ ನೆಕ್ಸ್ಟ್ ಫಾರ್ಮನ್ನು ಇಲ್ಲೇನೆ ಚೇಂಜ್ ಮಾಡ್ಕೊಳ್ಬೋದು. ಮತ್ತೆ ಇನ್ಫಾರ್ಮೇಷನ್ನ ಟೈಪ್ ಮಾಡಿಬಿಟ್ಟು ಮತ್ತೆ ನೀವು ಸೇವ್ ಮಾಡಬೇಕಾಗುತ್ತೆ. ಆ ಥರ ಎಷ್ಟು ಫಾರ್ಮ್ ಮಾಡ್ತೀರಾ ಎವ್ರಿ ಡೇ ನಿಮಗೆ ಜಸ್ಟ್ ಆಪ್ಷನ್ ಇರೋದೇನು ಅಂತ ಹೇಳಿದ್ರೆ ನಂಬರ್ ಆಫ್ ಫಾರ್ಮ್ಸ್ನ ಸೇವ್ ಮಾಡ್ಕೊತಾ ಹೋಗೋದು. ವರ್ಕ್ ಅಷ್ಟು ಅಂದರೆ ನೀವು ಎಷ್ಟು ಇಮೇಜಸ್ ತಗೊಂತೀರಾ ಆ ಇಮೇಜಸ್ ಕಂಪ್ಲೀಟ್ ಆದಮೇಲೆ end of the day submit ಅಂತ ಪ್ರೆಸ್ ಮಾಡಬೇಕು. ಸಬ್ಮಿಟ್ ಅಂತ ಪ್ರೆಸ್ ಮಾಡಿದಾಗ ಅದು do you want to submit all your work ಅಂತ ಕೇಳುತ್ತೆ. ನೀವು ಎಸ್ ಅಂತ ಪ್ರೆಸ್ ಮಾಡಿದ್ರೆ ನೀವು ಎಷ್ಟು ಇಮೇಜಸ್ ಇಲ್ಲಿ ಮಾಡಿರ್ತೀರಾ ಅಷ್ಟು ಇಮೇಜಸ್ಸು ಆಟೋಮೆಟಿಕ್ ಆಗಿ ನಿಮಗೆ ಡಿ ಬಿ ಫೈಲಲ್ಲಿ ಕ್ರಿಯೇಟ್ ಆಗುತ್ತೆ. ಈ ಡಿ ಬಿ ಫೈಲ್ನ ಎಂಡ್ ಆಫ್ the day ಏನು ಮಾಡಬೇಕು ಅಂದರೆ ಜಸ್ಟ್ ಅಟ್ಯಾಚ್ ಮಾಡಿ ನಮ್ಮ ಮೇಲ್ ಐ ಡಿಗೆ ಅಪ್ಲೋಡ್ ಮಾಡಬೇಕು. ಇದನ್ನು ಓಪನ್ ಮಾಡೋಕ್ಕಾಗಲ್ಲ, ಅದರಲ್ಲಿ ಸೀಕ್ರೆಟ್ ಕೋಡ್ ಇರುತ್ತೆ ಕಂಪನಿ ಕಡೆಯಿಂದ, ಅದು ನೆಕ್ಸ್ಟ್ ಆಗಿ ಎಕ್ಸೆಲ್ಗೆ ಕನ್ವರ್ಟ್ ಆಗುತ್ತೆ. ಆ ಥರ ಆದಮೇಲೆ ನಿಮಗೆ ಓಕೆ ಸಾಫ್ಟ್ವೇರ್ ಆಟೋಮೆಟಿಕ್ ಆಗಿ ಫ್ರೀಸ್ ಬರುತ್ತೆ. ನೀವೇನಾದರೂ ರಿಪೋರ್ಟಲ್ಲಿ ಕ್ಲಾರಿಫಿಕೇಶನ್ ಏನಾದರೂ ಮಾಡಬೇಕಂದ್ರೆ ಲಾಸ್ಟ್ ಅಂತ ಕ್ಲಿಕ್ ಮಾಡಿ ನೀವು ಎಲ್ಲೆಲ್ಲಿ ಮಿಸ್ಟೇಕ್ ಮಾಡಿರ್ತೀರ ನೀವು ಜಸ್ಟ್ ಅದನ್ನು ಕ್ಲಾರಿಫಿಕೇಶನ್ ಮಾಡ್ಬೋದು. ಬಟ್ ನಿಮ್ಗೆ ಏನು ಚೇಂಜಸ್ ಮಾಡೋಕ್ಕಾಗಲ್ಲ. ಸೆಂಡ್ ಮಾಡಿದ ಮೇಲೆ ಸಾಫ್ಟ್ವೇರ್ ಆಟೋಮೆಟಿಕ್ ಆಗಿ ಫ್ರೀಸ್ ಆಗುತ್ತೆ. ಓಕೆನಾ? ಇದು ಬಂದ್ಬಿಟ್ಟು ನಿಮಗೆ ಸಾಫ್ಟ್ವೇರ್ ಇನ್ಫಾರ್ಮೇಷನ್.